ಅಲ್ಲಿಂದ ನನ್ನ ಜೀವನವನ್ನು ಕಟ್ಕೋತಾ ಬಂದೆ.
ಹ್ಮ್.
ಆದರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಏಳುಗಳು ಬಂದದ್ದು ಅದೊಂಥರ ಬಿಸ್ನೆಸ್ಸಲ್ಲಿ ವ್ಯಾಪಾರಲ್ಲಿ ಅದೆಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಸುಮಾರು ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಪ್ರತಿ ವಾರ ಒಂದು ಸಂಡೇ ಮಾತ ಮಾತ್ರ ಮಾಡ್ತಿದ್ವಿ.
ಹ್ಮ್ ಹ್ಮ್
ಯಾಕಂದರೆ ಉಳಿದು ಸ್ಕೂಲಿಗೆ ಹೋಗ್ಬೇಕಲ್ಲ. ಒಂದು ನೂರು ಚೀಲ ಮಾಡಿದರೆ ನೂರು ರೂಪಾಯಿ ಸಿಗ್ತಿತ್ತು.
ಹ್ಮ್
ಹಾಗೆ ಒಂದು ಚೀಲ ಮಾರಿ ನೂರು ರೂಪಾಯಿ ಅಂದರೆ ಒಂದು ತಿಂಗಳಿಗೆ ನಾಲ್ಕುನೂರು ರೂಪಾಯಿ ಸ್ಯಾಲ್ರಿ ಆಯಿತು. ಆ ನಾಲ್ಕುನೂರು ರೂಪಾಯಲ್ಲಿ ನಮ್ಮ ಕುಟುಂಬಕ್ಕೂ ಕೂಡ ಒಂದು ಸ್ವಲ್ಪ ನಿರ್ವಹಣೆ ಮಾಡಿ, ನನ್ನ ಸ್ಕೂಲಕ್ಕೂ ನಿರ್ವಹಣೆ ಮಾಡಿ, ಹೀಗೆ ಒಂದು ಜರ್ನಿ ಮಾಡ್ತಾ ಮಾಡ್ತಾ ಅನೇಕ ಇದು ಮಾಡ್ಕೋತಾ ಬಂದೀವಿ.
ಹ್ಮ್. ಯಾರಾದರೂ ಏನಾದರೂ ಸಾಧನೆ ಮಾಡಬೇಕಾದ್ರೆ ಸಹಜವಾಗಿ ಸಪೋರ್ಟ್ ಅನ್ನೋದಿರುತ್ತೆ. ನಿಮ್ಮ ವಿಷಯದಲ್ಲಿ ಹೆಂಗೆ, ಯಾರಾದರೂ ನಿಂತ್ಕೊಂಡ್ರ ನಿಮ್ಮ ಜೊತೆ?
ಇಲ್ಲ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂದೊಂದು ವೈಯಕ್ತಿಕವಾಗಿರ್ತಕ್ಕಂಥ ನಂದೊಂದು ಹಠ.
ಹ್ಮ್
ನಂದು ನಾನು ಬಾಲ್ಯದಲ್ಲೇ ನಾನು ಅನ್ಕೊಂಡು ಬಿಟ್ಟಿದ್ದೆ, ನಾನು ಯಾರ ಕೈಯಲ್ಲಿ ಕೆಲಸ ಮಾಡಬಾರ್ದು, ನಾನು ಉದ್ಯೋಗ ಮಾಡಬೇಕು ಅಂತ ಹೇಳಿ.
ಹ್ಮ್
ಹಾಗಾಗಿ ನಮ್ಮ ಕುಟುಂಬದವರು ಯಾರಾದರೂ ಜೊತೆ ನಿಲ್ಬೇಕಂದ್ರೆ ಆ ಥರ ಯಾವುದು ಬ್ಯಾಕ್ಗ್ರೌಂಡ್ ಇಲ್ಲ.
Correct correct ಹಾಂ
ಬಟ್ ಪಾಲಿಟಿಕ್ಸ್ ಬ್ಯಾಕ್ಗ್ರೌಂಡ್ ಮೊದಲೇ ಇಲ್ಲ, ಆಮೇಲೆ ಆರ್ಥಿಕ ಬ್ಯಾಕ್ಗ್ರೌಂಡ್ ಇಲ್ಲ, ಏನೂ ಇಲ್ಲ.
ಹ್ಮ್
ಆದರೆ ನನಗೆ ನಾನೇ ಒಂದು ಏನೊಂದು ಗೋಲ್ ಹಾಕ್ಕೊಂಡಿದ್ನಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅನ್ನುವಂಥದ್ದು, ಆ ಗೋಲು ನನ್ನ ಒಂದು ಜರ್ನಿಗೆ ಸಹಕಾರ ಆಯಿತು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹಾಂ ಖಂಡಿತ. ಇವತ್ತೆಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದು ಮಗು ಮುಂದೊಂದು ದಿವಸ ಚೆನ್ನಾಗಿ ಆಗಬೇಕು ಅನ್ನೋದಾದ್ರೆ ನೀನೊಂದೊಳ್ಳೆ ಉದ್ಯೋಗ ತಗೋ, ಒಂದೊಳ್ಳೆ ಸಂಬಳ ತಗೋ ಅಂತ ಹೇಳಿ ನಾವು ಉದ್ಯೋಗಸ್ಥರನ್ನಾಗಿ ಮಾಡ್ತಾ ಇದ್ದೀವಿ. ಬಹುತೇಕ ನಾವು ನೀನು ದೊಡ್ಡವನಾಗು, ಉದ್ದಿಮೆದಾರ ಆಗು, ನಾಲ್ಕು ಜನ ಕೆಲಸ ಕೊಡುವಂಥ ಸ್ಥಿತಿಗೆ ಹೋಗು ಅನ್ನುವಂಥ ವಿಚಾರವನ್ನ ಮಕ್ಕಳಿಗೆ ನಾವು ತುಂಬ್ತಾ ಇಲ್ಲ. ಸೊ ನಿಮ್ಮ ಜರ್ನಿ ಅಂದ್ರೆ ಈ ಮಟ್ಟಿಗಿನ ಸಾಧನೆ ಅಂದ್ರೆ ಅಷ್ಟು ಸುಲಭ ಅಲ್ಲ ಅನ್ನೋದಾದ್ರೆ, ನೀವು ಉದ್ಯೋಗ ಮಾಡ್ತಾ ಹೋದ್ರ ಇಲ್ಲ ಬಿಸ್ನೆಸ್ಸೇ ಮಾಡಬೇಕು ಈ ತರದ ಭಾವನೆ ಬಂತ ಹೆಂಗೆ ಅದು ಅಂತ?
ಹೆಂಗೆ ಮೇಡಮ್ ಅಂದರೆ ಏನಾಯಿತು, ಒಂದು ಘಟನೆ ಹೇಳಬೇಕಾಗುತ್ತೆ.
ಹಾ
ಆ ಒಂದು ಹ್ಯಾಂಡ್ ಬ್ಯಾಗ್ ವಿಷಯ ಹೇಳಿದ್ದಲ್ಲ, ಚೀಲ ಮಾರುವಾಗ ಹನ್ನೊಂದು ವರ್ಷದ ಬಾಲ್ಯದ ಜೀವನ, ಒಂದು ಆವಾಗಿನ ಮನಸ್ಸು ಭಾಳ ಸಣ್ಣ ಮನಸ್ಸು ಅದು, ಹನ್ನೊಂದನೇ ವರ್ಷದ್ದು ಭಾಳ ಸಣ್ಣ ಮನಸ್ಸು.
ಹಾ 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 ಹೌದು ಹೌದು ಹ್ಮ್ ಹ್ಮ್
ಅವಾಗ ಒಂದಿನ ಏನಾಗಿಬಿಡ್ತು, ಬೀದಿಯಲ್ಲಿ ಮಾ ಮಹಿಗೆ ಇಟ್ಕೊಂಡು ಹೋಗ್ತಾ ಇದ್ದೆ ಹತ್ತು ರೂಪಾಯಿ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ಒಂದು ಹತ್ತು ಚೀಲ ಕಳುವಾಯಿತು ಕಳುವಾಯಿತು ಹತ್ತು ಚೀಲ ಕಳುವಾದಾಗ ಒಂದು ದಿವಸದಿಂದ ನೂರು ರೂಪಾಯಿ ಹೋಗಿಬಿಡ್ತು, ಆದಾಯನೇ ಹೋಗಿಬಿಡ್ತು.
ಕಳುವಾಯ್ತು. ಹ್ಮ್
ಸಣ್ಣ ಮನಸ್ಸ, ತೋಟ ನಾಲ್ಕು ಕಿಲೋಮೀಟರ್ ನಾವು ನಡೀತಾ ಬರಬೇಕು, ಸೈಕಲ್ ಮೇಲೆ ಬರಬೇಕು, ಮಧ್ಯಾಹ್ನ ಊಟ ಇರ್ತಿರ್ಲಿಲ್ಲ, ಭಾಳ ಕಷ್ಟ.
ಹ್ಮ್ ಹ್ಮ್
ಅಂಥ ಪರಿಸ್ಥಿತಿ ಒಳಗೆ ಸಾಯಂಕಾಲ ಐದು ಗಂಟೆಗೆ ಆ ಮಾಲಕಿಗೆ ಅದು ಲೆಕ್ಕ ಕೊಡುವಾಗ ನೂರು ರೂಪಾಯಿ ಶಾರ್ಟ್ ಬಂತು, ಹಂಡ್ರೆಡ್ ಚೀಲ ಕಳುವಾಗಿತ್ತು.
ಹೌದು.
ಭಾಳ ಹತ್ತು ಬಿಟ್ಟೆ, ನೋವಾಯಿತು, ಬೇಜಾರಾಯಿತು.
ಹ್ಮ್
ಅವಾಗ ಇನ್ನೇನಪ್ಪ ಇವತ್ತಿನ ದುಡಿಮೆನ ಹಾಳಾಗಿ ಹೋಗಿತ್ತು, ಇನ್ನೇನು ಒಂದು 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 ದಿವಸ ಇಡೀ ದಿವಸ ಎಲ್ಲ ಕಳೆದ್ಬಿಟ್ಟು, ಸಣ್ಣ ಮನಸ್ಸಲ್ಲ, ಈಗಾದರೆ ಬ್ರಾಡ್ ಸೆನ್ಸು, ಅವಾಗೆಲ್ಲ ಸಣ್ಣ ಮನಸ್ಸಲ್ಲ, ನೋವಾಗಿಬಿಡ್ತು.
ಹೌದು. ಹ್ಮ್
ಆವಾಗ ಮುಂದಿನ ವ್ಯಕ್ತಿ ನನಗೆ ಚೀಲ ಕೊಡಲಿಕ್ಕೆ ಕೊಟ್ಟಿದ್ದಲ್ಲ ಮಾಲಕ, ಅವನು ಆಯ್ತಪ್ಪ ಈಗ ಏನಾಗಿದೆ ಆಗಿದೆ, ಸುಮ್ಮನೆ ಒಂದು ಏನಾದರೂ ನಾಷ್ಟ ಮಾಡಿಸ್ತೀನಿ ಅಥವಾ ದೋಸೆ ತಿನ್ನಿಸ್ತೀನಿ ಅಂತ ಅಲ್ಲಿ ಮಂಗಳೂರು ರೆಸ್ಟೋರೆಂಟ್ ಇದೆ ನಮ್ಮ ಅಥಣಿಯಲ್ಲಿ, ಇವತ್ತು ಇದೆ, ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟ.
ಹಾ ಹ್ಮ್ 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 ಹ್ಮ್
ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನಾಯಿತು ಗೊತ್ತಾಗಲಿಲ್ಲ, ಅವ್ನ ಮನಸ್ಥಿತಿ ಚೇಂಜ್ ಆಯಿತು ಏನೋ ಗೊತ್ತಾಗಲಿಲ್ಲ. ಬೇರೆ ಬೇರೆ ಮಾತಾಡ್ತಾ ಮಾತಾಡ್ತಾ ಆಯ್ತಪ್ಪ ದೋಸೆನೂ ಬೇಡ, ಚಾ ಕುಡಿ ಇದ್ಬಿಟ್ಟು ಹೋಗ್ಬಿಡೋಣ ಅಂತಂದ.
ಹ್ಮ್
ನನಗೆ ಭಾಳ ಬೇಜಾರಾಯಿತು.
ಹ್ಮ್ ಹ್ಮ್
ಇಷ್ಟೆಲ್ಲ ದಿವಸ ಎಲ್ಲ ದುಡಿಸ್ಕೊಂಡು ಒಂದು ವ್ಯಕ್ತಿನ, ಒಬ್ಬ ಸಣ್ಣ ಹುಡುಗ ಒಂದು ಏನೋ ಮಾಡ್ಕೊ ಕಳೆದೈತಿ, ಒಂದು ಇವತ್ತು ಏನೋ ಒಂದು ಸಂಪಾದನೆನೇ ಇಲ್ಲ, ಒಂದು ದೋಸೆ ತಿನ್ನಿಸ್ಲಿಕ್ಕೇನೂ ಆಗಲಿಲ್ಲ ಒಂದು ಕಡೆ.
ಹ್ಮ್. ಹ್ಮ್ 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 ಹ್ಮ್
ನಾನು ಅವಾಗ ದೋಸೆನೂ ತಿನ್ನಲಿಲ್ಲ, ಚಾನೂ ಕುಡಿಲಿಲ್ಲ, ನಾನು ತುಂಬ ಹತ್ತು ಬಿಟ್ಟು ಮನೆಗೆ ಹೋದೆ. ನಾನು ಅವತ್ತ ಆ ಕ್ಷಣನೇ ನಿರ್ಧಾರ ಮಾಡಿ, ಈ ಸಮಾಜದಲ್ಲಿ ನಾನೇನಾದರೂ ಮಾಡಬೇಕು, ಈ ಸಮಾಜದಲ್ಲಿ ಸಾಧನೆ ಮಾಡೇ ತೋರಿಸ್ಬೇಕು, ವ್ಯವಹಾರಿಕವಾಗಿಯೇ ನಾನು ಹೋದರೆ ಸಾಧ್ಯ ಐತಿ.
ಹ್ಮ್ ಹ್ಮ್
ಇದು ನೌಕರಿಗಳು ಮತ್ತೊಂದು ಮಗದೊಂದು ಹೋದರೆ ಈ ಥರ ಬೆಳಿಲಿಕ್ಕೆ ಅಸಾಧ್ಯವಾದ ಮಾತಂತ ನಾನು ಆ ಬಾಲ್ಯದ ಜೀವನದಲ್ಲಿ ಕಂಡುಕೊಂಡೆ ಮೇಡಮ್.
ಹ್ಮ್ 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 ಹ್ಮ್
ಅದು ಒಂದು ದೊಡ್ಡ ಘಟನೆ, ನಾನು ಇವತ್ತಿಗೂ ಸ್ಟಿಲ್ ಮರೆಯಲ್ಲ. ನಾನು ಎಲ್ಲದರಲ್ಲಿ ನಾನು ಜನರಿಗೆ ಹೇಳ್ಕೊತ ಬರ್ತೀನಿ, ಆ ಘಟನೆಯನ್ನು ಜೀವನದಲ್ಲಿ ಯಾರೂ ಮರೀಲಿಕ್ಕಾಗಲ್ಲ.
ಹ್ಮ್
ಈಗ ಹೇಳಿದರೆ ಭಾಳ ಈಸಿ ಅನಿಸ್ಬಿಡತ್ತೆ, ಆದರೆ ಅನುಭವಿಸ್ತಕ್ಕಂಥ ಯಾತನೆ ಐತಲ್ಲ, ಆ ವಯಸ್ಸಿನಲ್ಲಿ ಅನುಭವಿಸ್ತಕ್ಕ ಯಾತನೆ ಐತಲ್ಲ, ಅದನ್ನು ಯಾರಿಂದನೂ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹೌದೌದು. ಹಾಂ
ನಾನು ಸುಮಾರು ಈಗ ಹತ್ತು ಬಿಡ್ಬೋದು, ಹತ್ತು ಹತ್ತು ನನಗೆ ಅದು ಅಳುನೂ ಬರ್ತಾ ಇಲ್ಲ, ಅದು ಆ ಥರ ಒಂದು ನೋವು ಆಗಿಬಿಟ್ಟದ.
ಹೌದು ಹೌದು. ಹ್ಮ್
ಆವತ್ತು ಏನು ತೊಗೊಂಡಿರ್ತಕ್ಕಂಥ ಚಾಲೆಂಜು ಬಿಸ್ನೆಸ್ಸೇ ಮಾಡಬೇಕು ಅಂತ ಹೇಳಿ ಮುಂದೆ ಏಡ್ತಕ್ಕೆ ಟ್ರ್ಯಾಕ್ಟರ್ ಡ್ರೈವಿಂಗ್ ಮಾಡಿದೆ, ಪಿಗ್ಮಿ ಏಜೆಂಟ್ ಆದೆ, ಪಿ ಎಸ್ ಎಲ್ ಏಜೆಂಟ್ ಆದೆ.
ಹ್ಮ್ ಹ್ಮ್
S S L C student ಇದ್ದಾಗ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದೆ, ಸಾಫ್ಟ್ಯಾಕ್ ಕಂಪ್ಯೂಟರ್ ಅಂತ ಹೇಳಿ.
ಹ್ಮ್
ಅವಾಗ ಸುಮಾರು ನಾ ಐವತ್ತು ಸಾವಿರ ಒಂದು ಕಂಪ್ಯೂಟರ್ಗೆ, ಒಂದು ಪಿ ಸಿಗೆ ಒಂದು ಐವತ್ತು ಸಾವಿರ ಇತ್ತು.
ಹೌದು.
ಮೊದಲಿಗೆ ಇಂಟರ್ನೆಟ್ ಸರ್ವಿಸ್ ಇರಲಿಲ್ಲ.
ಹ್ಮ್ ಹ್ಮ್
ಟೂ ತೌಸಂಡಲ್ಲಿ ನಾನು ಎಸ್ ಎಸ್ ಎಲ್ ಸಿ ಅವಾಗ ನಾನು ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಹಾಕಿದೆ, ಸಾಫ್ಟ್ವೇರ್ ಅಂತ ಬುಧವಾರಪೇಟಲ್ಲಿ.
ಹ್ಮ್ ಹ್ಮ್
ಅವಾಗ ಹಾಕಿಬಿಟ್ಟು ನಮ್ಮ S S L C result ನಾನೇ ನೋಡಿಕೊಂಡಿದ್ದು, ಅಂದರೆ ಇಂಟರ್ನೆಟ್ ಸರ್ವಿಸೇ ಫಸ್ಟ್ ಆತನಿಗೆ ನಾನೇ ಮಾಡಿದ್ದು.
ಹೌದು. ಸೂಪರ್.
ಅದು ಒಂದು ಲ್ಯಾಂಡ್ಲೈನ್ ಕನೆಕ್ಷನು, ಬಿಜಾಪುರಿಂದ ಒಂದು ಪಾಸ್ಪೋರ್ಟ್ ಹಾಕಿಬಿಟ್ಟು, ಅಂದರೆ ಈ ಥರ ಒಂದೇನೋ ಮಾಡಿಬಿಟ್ಟು ಮಾಡ್ತಾಯಿದ್ನಿ.
ಹ್ಮ್ ಹ್ಮ್
ಬಟ್ ಆದರೆ ಏನಾಯಿತು, ಸ್ವಲ್ಪ ಅವಾಗೆಲ್ಲ ಸಣ್ಣ ವಯಸ್ಸು, ಅದರಲ್ಲಿ ಸ್ವಲ್ಪ ಕಳ್ಕೊಂಡ್ಬಿಟ್ಟಿವಿ, ಅಂದರೆ ನಮಗೆ ನಡ್ಸೋಕ್ಕಾಗಲಿಲ್ಲ.
ಹ್ಮ್ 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 ಹ್ಮ್
ಮುಂದೆ ಅದನ್ನು ಎಸ್ ಸಿ ಒ ಟಿ ಅದನ್ನು ಕನ್ವರ್ಟ್ ಮಾಡಿ, ಎಜುಕೇಷನ್ ಸೆಂಟರ್ ಅದು ಕನ್ವರ್ಟ್ ಮಾಡಿ, ಹೀಗೆಲ್ಲ ಮಾಡಿದರೂ ಕೂಡ ನನಗೆ ಅದು ನಿಭಾಯಿಸಲಿಕ್ಕೆ ಆಗಲಿ.
ಹ್ಮ್
ಯಾಕಂದರೆ ಎಸ್ ಎಸ್ ಎಲ್ ಸಿ ಅಂದರೆ ಸುಮಾರು ಹದಿನಾರು ವರ್ಷ, ಅವಾಗ ಅಷ್ಟೊಂದು ಮಾಡಲಿಕ್ಕಾಗಲಿಲ್ಲ.
ಹ್ಮ್
ಸುಮಾರು ಹೊರೆ ಆಯಿತು, ಸಾಲದ ಹೊರೆ ಆಯಿತು, ದೇಣೆ ಮಾಡ್ಕೊಂಡಿವಿ.
ಹ್ಮ್ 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 ಹ್ಮ್
ಬಟ್ ಒಂದು ಇದ್ದ ಬೈಕನ್ನು ಮಾರಿನಿ.
ಓ
ಟೂ I think ಅಂತೀನಿ ಟೂ ತೌಸಂಡಿಂದ ಟೂ ತೌಸಂಡ್ ಫೈವ್ವರೆಗೆ ಒಂದು ಚೆನ್ನಾಗಿತ್ತು. ಟೂ ತೌಸಂಡ್ ತ್ರೀ ಫೋರ್ ಫೈವ್ವರೆಗೇನು ಮಾರ್ಕೊಂಡ್ಬಿಟ್ಟೆ.
ಹ್ಮ್
Two thousand four five to two thousand eight ನಾನು ಕಳೆದಿರ್ತಕ್ಕಂಥ ಅಥಣಿಯಲ್ಲಿ ನಾನು ಅನುಭವಿಸ್ತಕ್ಕಂಥ ಯಾತನೆ ಜೀವನದಲ್ಲಿ ಬೇರೆ ಯಾರಾದ್ರೂ ನನ್ನ ಜಾಗದಾಗ ಬೇರೆ ಯಾರು ಇದ್ದರೆ ಏನಾದರೂ ಮಾಡ್ಕೊಂಡು.
ಹ್ಮ್.